Rocking star Yash ಜೊತೆ ನಟಿಸಿದ ಖ್ಯಾತ ನಟರಿಬ್ಬರು ತಮ್ಮ ಅಪಾರ ಬಂಧು ಮಿತ್ರರು ಹಾಗೂ ಚಿತ್ರರಂಗವನ್ನು ಬಿಟ್ಟು ಇಹಲೋಕ ತ್ಯಜಿಸಿದ್ದು ಸಿನಿಮಾ ರಂಗಕ್ಕೆ ತುಂಬಲಾರದ ನಷ್ಟವೇ ಸರಿ. ಈ ಇಬ್ಬರು ನಟರು ತಮ್ಮದೇ ಆದ ಅದ್ಭುತ ನಟನೆಯಿಂದ ಜನಮನ ಸೂರೆಗೊಂಡಿದ್ದರು. ಇಬ್ಬರೂ ಕೂಡ ಖಳನಟರಾಗಿ ಹೆಸರು ಮಾಡಿದವರು. ಮಾರ್ಚ್ ಇಪ್ಪತ್ತೊಂಬತ್ತರಂದು ಚೆನ್ನೈನ ಖಾಸಗಿ ಆಸ್ಪತ್ರೆಯಲ್ಲಿ ನಟ denial balaji ಹೃದಯಾಘಾತದಿಂದ ನಿಧನರಾಗಿದ್ದಾರೆ. ಇವರಿಗೆ ತೀವ್ರವಾಗಿ ಎದೆನೋವು ಕಾಣಿಸಿಕೊಂಡಿತ್ತು. ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆಯುತ್ತಿರುವಾಗಲೇ ನಿಧನರಾಗಿದ್ದಾರೆ. ನಲವತ್ತೆಂಟು ವರ್ಷದ ಡೇನಿಯಲ್ ಬಾಲಾಜಿಯವರು ಯಶ್ ನಟನೆಯ ಕಿರಾತಕ ಸಿನಿಮಾದಲ್ಲಿ ಅಭಿನಯಿಸಿದ್ದರು. ಇವರ ಅದ್ಭುತ ನಟನೆಗೆ ಎಲ್ಲರೂ ಬೇಸ್ ಎಂದಿದ್ದರು. ನಂತರ ಅವರು ಕನ್ನಡದಲ್ಲಿ ಶಿವಾಜಿನಗರ, ಬೆಂಗಳೂರು ಅಂಡರ್ ವರ್ಲ್ಡ್, ಡವ್ ಚಿತ್ರಗಳಲ್ಲಿ ನಟಿಸಿದ್ದರು. ಅವರು ತಮಿಳು ನಟರಾಗಿದ್ದರು. ತಮಿಳುನಾಡಿನಲ್ಲಿ ಭಾರೀ ಜನಪ್ರಿಯತೆ ಹೊಂದಿದ್ದ ನಟ ಇವರು. ಚಿತ್ರರಂಗಕ್ಕೆ ಬರುವ ಮೊದಲು ಚಿತ್ತಿ ಎನ್ನುವ ತಮಿಳು ಧಾರಾವಾಹಿಯಲ್ಲಿ ಡೇನಿಯಲ್ ಎಂಬ ಪಾತ್ರದಲ್ಲಿ ನಟಿಸಿದ್ದರಿಂದ ಅವರು denial balaji ಎಂದು ಖ್ಯಾತರಾಗಿದ್ದಾರೆ. ಅವರು ಅಪಾರ ಅಭಿಮಾನಿಗಳನ್ನು ಹಾಗೂ ಕುಟುಂಬಸ್ಥರನ್ನು ಅಗಲಿ ಹೋಗಿದ್ದಾರೆ. ಇನ್ನು denial balaji ಚಿತ್ರರಂಗವನ್ನು ಬಿಟ್ಟು ಹೋಗುತ್ತಿದ್ದಂತೆ ಮರುದಿನ ಅಂದರೆ ಮಾರ್ಚ್ ಮೂವತ್ತರಂದು ಇನ್ನೊಬ್ಬ ಕನ್ನಡದ ಖ್ಯಾತ ಖಳನಟ Prakash heggodu ನಿಧನರಾಗಿದ್ದಾರೆ. ಕೆಲವು ದಿನಗಳಿಂದ ಅನಾರೋಗ್ಯದಿಂದ ಬಳಲುತ್ತಿದ್ದ ಇವರು ಐವತ್ತೆಂಟನೇ ವಯಸ್ಸಿಗೆ ಮಂಗಳೂರಿನ ಖಾಸಗಿ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಫಲಕಾರಿಯಾಗದೆ ಸಾವನ್ನಪ್ಪಿದ್ದಾರೆ. ಇವರು ಶಿವಮೊಗ್ಗ ಜಿಲ್ಲೆಯ ಸಾಗರದ ಪುರಪ್ಪೆ ಮನೆಯವರು. ಇವರು ಖ್ಯಾತ ರಂಗಭೂಮಿ ಕಲಾವಿದರಾಗಿದ್ದರು. ಇವರು ಯೇಸು ಪ್ರಕಾಶ್ ಅಂತ ಖ್ಯಾತರಾಗಿದ್ದರು. ಕಲಾಸಿಪಾಳ್ಯ, ಕಲ್ಪನಾ ಟು, ಭಾಗ್ಯದ ಬಳೆಗಾರ ಇನ್ನೂ ಮುಂತಾದ ಚಿತ್ರಗಳಲ್ಲಿ ನಟಿಸಿದ್ದಾರೆ. ಯಶ್ ಜೊತೆ ರಾಜಾಹುಲಿ ಚಿತ್ರದಲ್ಲಿ ಖಳನಟನಾಗಿ ಅದ್ಭುತ ಅಭಿನಯ ಇವರದ್ದು. ಸಾಕಷ್ಟು ಸಮಾಜ ಸೇವೆಯಲ್ಲಿ ತೊಡಗಿಸಿಕೊಂಡ ಇವರು ಕ್ಯಾನ್ಸರ್ ರೋಗದಿಂದ ಸಾವಿಗೀಡಾಗಿರುತ್ತಾರೆ. ಇವರ ನಿಧನಕ್ಕೆ ಚಿತ್ರರಂಗದ ಹಲವಾರು ಗಣ್ಯರು ಸಂತಾಪ ಸೂಚಿಸಿದ್ದಾರೆ.